ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಗೆಜ್ಜಲಗೆರೆ ಗ್ರಾಮದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆವರಣದಲ್ಲಿ ಅಂತಾರಾಷ್ಟ್ರೀಯ ಅಸೋಸಿಯೇಷನ್ ಆಫ್ ಅಲಯನ್ಸ್ ಸಂಸ್ಥೆ ಜಿಲ್ಲಾ ಶಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ದಾದಿಯರ ದಿನ ಆಚರಣೆ ಮತ್ತು ದಾದಿಯರಿಗೆ ಅಭಿನಂದನೆ ಕಾರ್ಯಕ್ರಮಕ್ಕೆ ಅಲಯನ್ಸ್ ಸಂಸ್ಥೆ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಜಿಲ್ಲಾ ರಾಜ್ಯಪಾಲ ಕೆಟಿ ಹನುಮಂತು ಶಾಖೆ ಆಯೋಜಿಸಿದ್ದ ಅಂತಾರಾಷ್ಟ್ರೀಯ ದಾದಿಯರ ದಿನ ಆಚರಣೆಯ ಕುರಿತು ಮಾತನಾಡಿದರು.
ಈ ವಿಶ್ವ ದಾದಿಯರ ದಿನ ಅಂತ ಹೇಳಿದ್ರೆ ನಿಮ್ಗೆಲ್ರಿಗೂ ಗೊತ್ತಾ, ಯಾಕೆ ನಾವು 12ನೇ ತಾರೀಕು ವಿಶ್ವ ದಾದಿಯರ ದಿನ ಆಚರಣೆ ಮಾಡ್ತೀವಿ ಅಂತ? ಯಾಕಂದ್ರೆ ದಾದಿಯರಿಗೆ ಒಂದು ಐಡೆಂಟಿಟಿ ಅಲ್ವಾ, ಒಂದು ಸ್ವಾಭಿಮಾನ, ಮತ್ತೆ ದಾದಿಯರು ಹೇಗಿರಬೇಕು ಅಲ್ವಾ, ಮತ್ತೆ ಈ ನರ್ಸಿಂಗಿಗೆ ಒಂದು ಆಧುನಿಕ ಸ್ಪರ್ಶ ಇದನ್ನು ನೀಡಿದವರು ಯಾರು? Florence Nightingale. ಹಾಗಾಗಿ ಆ ತಾಯಿ ಹುಟ್ಟಿದ ದಿನ ಮೇ 12ನೇ ತಾರೀಕು ಪ್ರತಿ ವರ್ಷ ಇಡೀ ವಿಶ್ವದಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಕ್ಕಂಥ ಪರಿಪಾಠ ಇದೆ. ನಾವು ಕೂಡ ನಮ್ಮ ಸಂಸ್ಥೆ ವತಿಯಿಂದ ನಿರಂತರವಾಗಿ ಕಳೆದ 16 ವರ್ಷಗಳಿಂದಲೂ ಕೂಡ ವಿಶ್ವ ದಾದಿಯರ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಕಳೆದ ವರ್ಷ ಬೂದೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮಾಡಿದ್ವಿ. ಈ ವರ್ಷ ಇಲ್ಲಿ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು, ಹೊರಗಳ್ಳಿ, ಸಾಬಳೂರು ಮತ್ತೆ ಗೆಜ್ಜೆಗೆ, ಈ ಮೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡ್ತಕ್ಕಂಥ ಆ ದಾದಿಯರನ್ನು ಗುರುತಿಸಿ ಒಂದು ಗೌರವಿಸುವಂತ ಕೆಲಸ ಮಾಡ್ತಾ ಇದ್ದೀವಿ. ಈಗ ದಾದಿಯರು ಅಂತಂದ್ರೆ ಅವ್ರನ್ನ ನಾವೆಲ್ಲರೂ ಕೂಡ ಎರಡನೇ ತಾಯಿ ಅಂತೀವಿ. ತಾಯಿ ನಂತರ ಸ್ಥಾನವನ್ನು ನಾವು ದಾದಿಯರು ಕೊಡ್ತೀವಿ ಅಲ್ವಾ? ಯಾಕಂದ್ರೆ ನಿರಂತರವಾಗಿ ನೀವು ದಿನದ 24, ಕರೋನಾ ಸಂಕಷ್ಟದಲ್ಲಂತೂ ದಿನದ 24 ಗಂಟೆನೂ ಕೂಡ ಸೋಂಕಿತ ಆ ಕೊರೋನಾ ವೈರಸ್ ಹೊಂದಿರತಕ್ಕಂಥ ಜೊತೆಯಲ್ಲಿ ಕೆಲಸ ಮಾಡಿದ್ರಲ್ಲ, ನಿಜಕ್ಕೂ ಕೂಡ ಕೊರೋನಾ ಬಂದಮೇಲೆ ನಿಮಗೆ ಸ್ವಲ್ಪ ವ್ಯಾಲ್ಯೂ ಹೆಚ್ಚಾಗ್ತದೆ ಅಲ್ವಾ? ಹಾಗಾಗಿ ಆ ದಾದಿಯರನ್ನ ನಿರಂತರವಾಗಿ ನಾವು ಸ್ಮರಿಸುವಂತ ಕೆಲಸ ಮಾಡಬೇಕು.
ಕಾರ್ಯಕ್ರಮದಲ್ಲಿ ಮದ್ದೂರು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ರವೀಂದ್ರ ಬಿ ಗೌಡ, ಅಲಯನ್ಸ್ ಸಂಸ್ಥೆಯ 1ನೇ ಜಿಲ್ಲಾ ಉಪರಾಜ್ಯಪಾಲ ಎಚ್ ಮಾದೇಗೌಡ, ಆರೋಗ್ಯ ಕೇಂದ್ರದ ವೈದ್ಯಾಧಿಕಾರಿ ಡಾಕ್ಟರ್ ಸಿ ನವ್ಯಶ್ರೀ ಕೃತಿಕಾ, ಅಲಯನ್ಸ್ ಸಂಸ್ಥೆಯ ಜಿಲ್ಲಾಧ್ಯಕ್ಷ ಎಸ್ಜೆ ಮಂಜುನಾಥ್, ಜರ್ಸಿ ಮಹೇಶ್ ಮತ್ತು ದಾದಿಯರಾದ ವಿಕೆ ನಿಸರ್ಗ, ಎ ಸುಮಲತಾ, HD Reshma, A Ramya ಹಾಜರಿದ್ದರು.